Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಸರೋವರಗಳು ಎನ್ನುವ ವಿಷಯದ ಮೇಲೆ ಸಂಪೂರ್ಣವಾಗಿ ಎಮ್ ಸಿ ಕ್ಯೂ ರೂಪದಲ್ಲಿ ಅಧ್ಯಯನ ಮಾಡುತ್ತಾ ಹೋಗೋಣ. ಇಲ್ಲಿ ತನಕ ಯಾರೂ Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರು ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಹಾಗೂ ವಿಡಿಯೋದ ಒಂದು ಲೈಕ್ ಬಟನನ್ನು ಒತ್ತಿ. ಸೊ ಇಲ್ಲಿ ಮೊದಲನೇ ಪ್ರಶ್ನೆ, ವೆಂಬನಾಡು ಸರೋವರ ಯಾವ ರಾಜ್ಯದಲ್ಲಿ ಕಂಡುಬರುವುದು? ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಕೇರಳ, ತಮಿಳುನಾಡು, ಒಡಿಸ್ಸಾ ಮತ್ತು ಆಂಧ್ರ ಪ್ರದೇಶ. ಇಲ್ಲಿ ಸರಿಯಾದಂಥ ಉತ್ತರ ಕೇರಳವಾಗಿರುವುದು. ವೆಂಬನಾಡು ಸರೋವರ ಕೇರಳದಲ್ಲಿ ಕಂಡುಬರುವುದು. ವೆಂಬನಾಡು ಸರೋವರ ಭಾರತದ ಅತ್ಯಂತ ಉದ್ದವಾದ ಸರೋವರವಾಗಿರುವುದು ಹಾಗೂ ಕೇರಳದ ಅತಿದೊಡ್ಡ ಸರೋವರವಾಗಿರುವುದು. ಅದಲ್ಲದೆ ಈ ಒಂದು ವೆಂಬನಾಡು ಸರೋವರವು ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿರುವಂಥ ಒಂದು ಸರೋವರವಾಗಿರುವುದು. ಈ ಒಂದು ವೆಂಬನಾಡು ಸರೋವರದಲ್ಲಿ ಸರೋವರದಲ್ಲಿ ನೆಹರು ಟ್ರೋಫಿ ಅಥವಾ ಬೋಟ್ ರೇಸಿಂಗ್ ಪ್ರತಿ ವರ್ಷ ನಡೆಯುವುದು. ಇದನ್ನು ಅಲ್ಲಿ ವಲ್ಲಂ ಕಲಿ ಅಂತೇಳಿ ಸಹ ಕರೆಯುತ್ತಾರೆ. ಈ ಒಂದು ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿದಂಥ ಕರ್ನಾಟಕದ ಪ್ರದೇಶಗಳನ್ನು ನಾವಿಲ್ಲಿ ನೋಡ್ತಾ ಹೋದರೆ ಪ್ರಸ್ತುತ ಒಟ್ಟು ನಾಲ್ಕು ಪ್ರದೇಶಗಳು ಈ ಒಂದು ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿರುವಂಥ ಪ್ರದೇಶಗಳು ಕರ್ನಾಟಕದಲ್ಲಿರುವವು. ಅವುಗಳು ಯಾವುವು ಅಂದರೆ ರಂಗನತಿಟ್ಟು, ಅಂಕಸಮುದ್ರ ಹಾಗೂ ಗದಗ ಜಿಲ್ಲೆಯಲ್ಲಿರುವಂಥ ಮಾಗಡಿಕೆರೆ ಹಾಗೂ ಮಂಗಳೂರಿನಲ್ಲಿರುವಂಥ ಅಘನಾಶಿನಿ ಅಳಿವೆ ಪ್ರದೇಶಗಳು ಪ್ರಸ್ತುತ ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿರುವಂಥ ಕರ್ನಾಟಕದ ನಾಲ್ಕು ಪ್ರದೇಶಗಳಾಗಿರುವವು. ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ ಕಾಯಲ್ಗಳು ಎಂದರೇನು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ಕೂಲಂಕುಷವಾಗಿ ನೋಡ್ತಾ ಹೋದರೆ ತೆರಾಯಿ ಮೈದಾನಗಳು ಎನ್ನುವುದು ಹಿಮಾಲಯದಿಂದ ಹರಿದು ಬರುವಂಥ ನದಿಗಳು ಹೊತ್ತು ತಂದು ಸಂಚಯಿಸಿದ ಮೆಕ್ಕಲು ಮಣ್ಣಿನಿಂದ ಹಿಮಾಲಯದ ಪಾದಬೆಟ್ಟಗಳಡಿಯಲ್ಲಿ ಆದಂಥ ಒಂದು ಮೈದಾನ ಪ್ರದೇಶಗಳು. ಈ ಒಂದು ಮೈದಾನ ಪ್ರದೇಶಗಳು ಅಥವಾ ತೆರಾಯಿ ಮೈದಾನ ಪ್ರದೇಶಗಳು ಅತ್ಯಂತ ಫಲವತ್ತಾದ ಮೆಕ್ಕಲು ಮಣ್ಣಿನಿಂದ ಕೂಡಿದಂಥ ಪ್ರದೇಶಗಳು. ಎರಡನೇ ಆಪ್ಷನ್ ನೋಡೋದಾದರೆ ಗಂಗಾ ಬಯಲು, ಪ್ರಪಂಚದ ಅತಿದೊಡ್ಡ ಪ್ರಸ್ಥಭೂಮಿಗಳಲ್ಲಿ ಒಂದಾದಂಥ ಈ ಒಂದು ಗಂಗಾ ನದಿ ಪ್ರಸ್ಥಭೂಮಿಯು ತ್ರಿಭುಜಾಕೃತಿಯಲ್ಲಿರುವಂಥ ಒಂದು ಪ್ರಸ್ಥಭೂಮಿಯಾಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಹಿನ್ನೀರು ಪ್ರದೇಶ. ಕೇರಳದ ಕೆಲವು ಸರೋವರಗಳಲ್ಲಿರುವಂಥ ಹಿನ್ನೀರಿನ ಪ್ರದೇಶಗಳನ್ನು ಕಾಯಲ್ಗಳಂತೇಳಿ ಕರೆಯುವರು. ಕೇರಳದಲ್ಲಿ ಸರೋವರಗಳ ಹಿನ್ನೀರು ಪ್ರದೇಶವನ್ನು ಕಾಯಲ್ಗಳಂತೇಳಿ ಕರೀತಾರೆ. ಈ ಒಂದು ಕಾಯಲ್ಗಳನ್ನು ನಾವು ವೆಂಬನಾಡು ಸರೋವರ ಹಾಗೂ ಕೇರಳದ ಅಷ್ಟಮುಡಿ ಸರೋವರಗಳಲ್ಲಿಯೂ ಸಹ ನಾವು ಕಾಣಬಹುದಾಗಿದೆ. ಈ ಒಂದು ಕಾಯಲ್ಗಳು ಭತ್ತದ ಬೆಳೆಗೆ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿರುವಂಥ ಒಂದು ಪ್ರದೇಶಗಳಾಗಿವೆ. ಕೇರಳದಲ್ಲಿ ಈ ಒಂದು ಕಾಯಲ್ಗಳು ಅಥವಾ ಹಿನ್ನೀರಿನ ಪ್ರದೇಶಗಳು ಭತ್ತದ ಬೆಳೆಗೆ ಪ್ರಸಿದ್ಧಿಯನ್ನು ಪಡೆದಿವೆ.
ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಚಿಲ್ಕಾ ಸರೋವರವು ಕಂಡುಬರುವ ಪ್ರದೇಶ ಅಥವಾ ರಾಜ್ಯ ಅಥವಾ ಪ್ರದೇಶ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆ ಕೇಳಿದ್ದು, ಕರ್ನಾಟಕ ತೀರ, ಮಲಬಾರ್ ತೀರ, ಕೊಂಕಣ ತೀರ ಹಾಗೂ ಒಡಿಶಾ ತೀರ ಎನ್ನುವುದರ ಮೇಲೆ ಆಪ್ಷನ್ಗಳನ್ನು ನೀಡಲಾಗಿದ್ದು, ಇಲ್ಲಿ ಮಲಬಾರ್ ತೀರ ಕಂಡುಬರುವುದು ತಮಿಳುನಾಡಿನಲ್ಲಿ, ಕೊಂಕಣ ತೀರ ಕಂಡುಬರುವುದು ಗೋವಾ ಮತ್ತು ಮಹಾರಾಷ್ಟ್ರದಲ್ಲಿ, ಒಡಿಶಾ ತೀರ ಸರಿಯಾದ ಉತ್ತರವಾಗಿರುವುದು. ಚಿಲ್ಕಾ ಸರೋವರ ಕಂಡುಬರುವುದು ಒಡಿಶಾದಲ್ಲಿ, ಹಾಗಾಗಿ ಒಡಿಶಾ ತೀರ ಎನ್ನುವುದು ಸರಿಯಾದ ಉತ್ತರವಾಗಿರುವುದು. ಸೊ ಈ ಒಂದು ಚಿಲ್ಕಾ ಸರೋವರವು ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತದೆ. ಈ ಒಂದು ಚಿಲ್ಕಾ ಸರೋವರ ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿದಂಥ ಭಾರತದ ಪ್ರಥಮ ತಾಣವಾಗಿದ್ದು, ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ರಾಮ್ಸರ್ ತಾಣಗಳ ಪಟ್ಟಿಗೆ ಸೇರಿರುವಂಥ ಒಂದು ಸರೋವರವಾಗಿದೆ. ಚಿಲ್ಕಾ ಸರೋವರದಲ್ಲಿ ಕಂಡುಬರುವಂಥ ಪ್ರಮುಖ ಜೀವಿಗಳನ್ನು ನೋಡ್ತಾ ಹೋದರೆ, ಇರವಡಿ ನದಿ ಡಾಲ್ಫಿನ್ ಚಿಲ್ಕಾ ಸರೋವರದಲ್ಲಿ ಕಂಡುಬರುವುದು. ಈ ಒಂದು ಇರವಡಿ ನದಿಯು ಮಯನ್ಮಾರ್ ದೇಶದ ಪ್ರಮುಖ ನದಿಯಾಗಿರುವುದು. ಈ ಒಂದು ಮಯನ್ಮಾರ್ ದೇಶವನ್ನು ನಾವು ಪಗೋಡಗಳ ನಾಡು ಎಂದು ಅನ್ ಎನ್ನುವ ಅನ್ವರ್ಥ ನಾಮದಿಂದ ಸಹ ಕರಿತೇವೆ. ಅದಲ್ಲದೆ ಈ ಒಂದು ಡಾಲ್ಫಿನ್ಗಳ ಬಗ್ಗೆ ನೋಡೋದಾದರೆ, ನಮ್ಮ ರಾಷ್ಟ್ರೀಯ ಜಲಜೀವಿಯಾದಂಥ ಗಂಗಾ ನದಿ ಡಾಲ್ಫಿನ್ ಮೇಘನಾ ಮೇಘನಾ ರಿವರ್ ಹಾಗೂ ಗಂಗಾ ನದಿಗಳಲ್ಲಿ ಕಂಡುಬರುವಂಥ ಒಂದು ಡಾಲ್ಫಿನ್ ಆಗಿದೆ. ನಮ್ಮ ದೇಶದ ರಾಷ್ಟ್ರೀಯ ಜಲಜೀವಿ ಗಂಗಾ ನದಿ ಡಾಲ್ಫಿನ್. ಈ ಒಂದು ಇರ ಇರಾವಡಿ ನದಿ ಡಾಲ್ಫಿನ್ ಸಹ ಈ ಒಂದು ಚಿಲ್ಕಾ ಸರೋವರದಲ್ಲಿ ಕಂಡುಬರುವಂಥದ್ದಾಗಿರುವುದು. ಸೊ ಇಲ್ಲಿ ಮುಂದಿನ ಪ್ರಶ್ನೆಯನ್ನು ನೋಡುವುದಾದರೆ, ಭೀಮ್ತಾಲ್ ಸರೋವರ ಯಾವ ರಾಜ್ಯದಲ್ಲಿ ಕಂಡುಬರುವಂಥದ್ದು? ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಉತ್ತರಾಖಂಡ, ಹಿಮಾಚಲ್ ಪ್ರದೇಶ್, ಮಧ್ಯಪ್ರದೇಶ್, ಮಹಾರಾಷ್ಟ್ರ. ಇಲ್ಲಿ ಸರಿಯಾದಂಥ ಉತ್ತರ ಉತ್ತರಾಖಂಡ. ಇತ್ತೀಚೆಗೆ ಉತ್ತರಾಖಂಡದ ಉತ್ತರಾಖಂಡದಲ್ಲಿ ಕಾಡ್ಗಿಚ್ಚನ್ನು ಹಾರಿಸಲು ಇಂಡಿ ಭಾರತದ ವಾಯುಸೇನೆಯು ಈ ಒಂದು ಭೀಮ್ತಾಲ್ ಸರೋವರದಿಂದ ನೀರನ್ನು ತೆಗೆದುಕೊಂಡು ಅಲ್ಲಿ ಉತ್ತರಾಖಂಡ ರಾಜ್ಯದಲ್ಲಿ ಈ ಒಂದು ಕಾಡ್ಗಿಚ್ಚನ್ನು ಹಾರಿಸಲು ಈ ಒಂದು ಭೀಮ್ತಾಲ್ ಸರೋವರದಿಂದ ನೀರನ್ನು ಬಳಸಿಕೊಳ್ಳಲಾಗಿತ್ತು. ಹಾಗಾಗಿ ಈ ಒಂದು ಭೀಮ್ತಾಲ್ ಸರೋವರ ಎನ್ನುವುದು ಇತ್ತೀಚಿನ ದಿನಗಳಲ್ಲಿ ಸುದ್ದಿಯಲ್ಲಿರುವಂಥ ಒಂದು ಸರೋವರವಾಗಿತ್ತು. ಈ ಒಂದು ಭೀಮ್ತಾಲ್ ಸರೋವರ ಉತ್ತರಾಖಂಡ ರಾಜ್ಯದಲ್ಲಿರುವುದು. ಈ ಭೀಮ್ತಾಲ್ ಸರೋವರಕ್ಕೆ ಮಹಾಭಾರತದ ಭೀಮನಿಂದ ಹೆಸರು ಬಂದಿರುವುದು. ಇದು ನೈನಿತ ಉತ್ತರಾಖಂಡ ಜಿಲ್ಲೆಯ ನೈನಿತಾಲ್ ಜಿಲ್ಲೆಯಲ್ಲಿರುವುದು. ಈ ಒಂದು ನೈನಿತಾಲ್ ಜಿಲ್ಲೆಯನ್ನು ನಾವು ಸರೋವರಗಳ ಜಿಲ್ಲೆ ಅಂತೇಳಿ ಸಹ ಕರೀತೇವೆ. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾಗಿದ್ದು, ಸರೋವರಗಳ ಜಿಲ್ಲೆ ಯಾವುದೆಂದರೆ ಅದು ಉತ್ತರಾಖಂಡ ಜಿಲ್ಲೆಯಲ್ಲಿರುವಂಥ ನೈನಿತಾಲ್ ಜಿಲ್ಲೆಯನ್ನು ನಾವು ಸರೋವರಗಳ ಜಿಲ್ಲೆ ಅಂತೇಳಿ ಸಹ ಕರೀತೇವೆ. ಮುಂದಿನ ಪ್ರಶ್ನೆ, ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರ ಯಾವುದು? ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಲೋನಾರ್ ಸರೋವರ, ಚಿಲ್ಕಾ ಸರೋವರ, ಸಾಂಬಾರ್ ಸರೋವರ ಹಾಗೂ ಊಲರ್ ಸರೋವರ ಆಗಿರುವುದು. ಇಲ್ಲಿ ಸರಿಯಾದಂಥ ಉತ್ತರ ರಾಜಸ್ಥಾನದಲ್ಲಿರುವಂಥ ಸಾಂಬಾರ್ ಸರೋವರ ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರವಾಗಿರುವುದು.
ಸಾಂಬಾರ್ ಸರೋವರ ಇರುವಂಥದ್ದು ರಾಜಸ್ಥಾನದಲ್ಲಿ. ಇದು ಭಾರತದ ಅತಿದೊಡ್ಡ ಉಪ್ಪು ನೀರಿನ ಸರೋವರವಾಗಿರುವುದು. ಲೋನರ್ ಸರೋವರ ಇರುವಂಥದ್ದು ಮಹಾರಾಷ್ಟ್ರದಲ್ಲಿ. ಉಲ್ಕೆ ಶಿಲೆಗಳಿಂದ ನಿರ್ಮಾಣವಾಗಿರುವಂಥ ಭಾರತದ ಸರೋವರ ಈ ಒಂದು ಲೋನರ್ ಸರೋವರವಾಗಿರುವುದು. ಇತ್ತೀಚಿನ ದಿನಗಳಲ್ಲಿ ಈ ಒಂದು ಲೋನರ್ ಸರೋವರವು ಪಿಂಕು ಬಣ್ಣಕ್ಕೆ ತಿರುಗಿತ್ತು. ಸೊ ಅದಕ್ಕೆ ಮುಖ್ಯ ಕಾರಣವೇನೆಂದರೆ ಆ ಒಂದು ನೀರಿನಲ್ಲಿ ಬೆಳೆಯುತ್ತಿರುವಂಥ ಕೆಲವು ಪಾಚಿಗಳು ಹಾಗೂ ಬ್ಯಾಕ್ಟೀರಿಯಾಗಳ ಕಾರಣದಿಂದಾಗಿ ಈ ಒಂದು ಲೋನರ್ ಸರೋವರವು ಪಿಂಕು ಬಣ್ಣವನ್ನು ಪಡೆದುಕೊಂಡಿತ್ತು. ಸೊ ಮತ್ತೊಂದು ಆಪ್ಷನ್ ನೋಡಿದ್ರೆ ಊಲರ್ ಲೇಕ್. ಈ ಒಂದು ಊಲರ್ ಲೇಕ್ ಜಮ್ಮು ಕಾಶ್ಮೀರದಲ್ಲಿದ್ದು ಭಾರತದ ಅತಿದೊಡ್ಡ ಸಿಹಿ ನೀರಿನ ಸರೋವರವಾಗಿರುವುದು. ಊಲರ್ ಲೇಕ್ ಇರುವುದು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿ. ಇದು ಭಾರತದ ಅತಿದೊಡ್ಡ ಸಿಹಿ ನೀರಿನ ಸರೋವರವಾಗಿರುವುದು. ಈ ಒಂದು ಊಲರ್ ಲೇಕ್ ಮೂಲಕ ಹರಿಯುವಂಥ ನದಿ ಝೀಲಂ ನದಿಯಾಗಿರುವುದು. ಉಪ್ಪು ನೀರಿನ ಸರೋವರ ಸಾಂಬಾರ ಸರೋವರ ಹಾಗೂ ಅತಿದೊಡ್ಡ ಸಿಹಿ ನೀರಿನ ಸರೋವರ ಊಲರ್ ಸರೋವರವಾಗಿದ್ದು ಇದು ಜಮ್ಮು ಕಾಶ್ಮೀರ ರಾಜ್ಯದಲ್ಲಿರುವುದು. ಮುಂದಿನ ಪ್ರಶ್ನೆ, ಮಣಿಪುರದ ಅತಿದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಲೋಕ್ಟಕ್ ಸರೋವರ, ಅಷ್ಟಮುಡಿ ಸರೋವರ, ದಾಲ್ ಸರೋವರ ಹಾಗೂ ಅಂಕಸಮುದ್ರ ಸರೋವರ. ನಾವು ಈಗಾಗಲೇ ನೋಡಿದಂತೆ ಅಷ್ಟಮುಡಿ ಸರೋವರ ಇರುವುದು ಕೇರಳದಲ್ಲಿ, ದಾಲ್ ಸರೋವರ ಇರುವುದು ಜಮ್ಮು ಮತ್ತು ಕಾಶ್ಮೀರದಲ್ಲಿ, ಅಂಕಸಮುದ್ರ ಕೆರೆ ಇರುವುದು ನಮ್ಮ ಕರ್ನಾಟಕದಲ್ಲಿ. ಸೊ ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಲೋಕ್ಟಾಕ್ ಸರೋವರವೆನ್ನುವುದು ಮಣಿಪುರದ ಅತಿದೊಡ್ಡ ಸಿಹಿ ನೀರಿನ ಸರೋವರವಾಗಿರುವುದು. ಲೋಕ್ಟಾಕ್ ಸರೋವರ ಮಣಿಪುರದಲ್ಲಿರುವುದು. ಈ ಒಂದು ಲೋಕ್ಟಾಕ್ ಸರೋವರದಲ್ಲಿ ತೇಲುತ್ತಿರುವಂಥ ಈ ಒಂದು ಜೈವಿಕ ರಾಶಿಯನ್ನು ನಾವು ಪುಮಿಡ್ಸ್ ಅಂತೇಳಿ ಕರೆಯುತ್ತೇವೆ. ಈ ಒಂದು ಪ್ರಶ್ನೆಯನ್ನು ಸಹ ಹಿಂದೆ ನಡೆದ ಪಿ ಎಸ್ ಐ ಪರೀಕ್ಷೆಯಲ್ಲಿ ಕೇಳಲಾಗಿದ್ದು, ಲೋಕ್ಟಾಕ್ ಸರೋವರದಲ್ಲಿ ತೇಲುತ್ತಿರುವಂಥ ಜೈವಿಕ ರಾಶಿಯನ್ನು ನಾವು ಪುಮಿಡ್ಸ್ ಅಂತೇಳಿ ಕರಿತೇವೆ. ಆ ಒಂದು ಪುಮಿಡ್ಸ್ಗಳ ಮೇಲೆ ಇರುವಂಥ ಒಂದು ನ್ಯಾಷನಲ್ ಪಾರ್ಕ್ ಯಾವುದಂದರೆ ಕೈಬಲ್ ಲಾಮ್ಜೋ ಎನ್ನುವಂಥ ನ್ಯಾಷನಲ್ ಪಾರ್ಕ್ ಈ ಒಂದು ಲೋಕ್ಟಾಕ್ ಸರೋವರ ಮೇಲೆ ಇರುವುದು. ಸೊ ಅದೇ ರೀತಿ ಅಲ್ಲಿ ಕಂಡುಬರುವಂಥ ಒಂದು ಜಿಂಕೆ ಯಾವುದಂದರೆ ಅದು ಸಾಂಗೈ ಜಿಂಕೆ. ಅದನ್ನು ನಾವು ಡ್ಯಾನ್ಸಿಂಗ್ ಡಿಯರ್ ಆಫ್ ಮಣಿಪುರ್ ಅಂತೇಳಿ ಕರಿತೇವೆ. ಮುಂದಿನ ಪ್ರಶ್ನೆ, ಯಾವ ಸರೋವರ ಎರಡು ರಾಜ್ಯಗಳಲ್ಲಿ ವಿಸ್ತರಿಸಿರುವುದು? ಚಿಲ್ಕಾ ಸರೋವರ, ಕೊಲ್ಲೇರು ಸರೋವರ, ಲೋನರ್ ಸರೋವರ ಹಾಗೂ ಪುಲಿಕಾಟ್ ಸರೋವರ ಎನ್ನುವಂಥ ಆಪ್ಷನ್ಗಳನ್ನು ಇಲ್ಲಿ ಕೊಡಲಾಗಿದ್ದು, ಇಲ್ಲಿ ಆಪ್ಷನ್ಗಳನ್ನು ನೋಡ್ತಾ ಹೋದರೆ ಚಿಲ್ಕಾ ಸರೋವರ ಕಂಡುಬರುವುದು ಒಡಿಸ್ಸಾ ರಾಜ್ಯದಲ್ಲಿ, ಕೊಲ್ಲೇರು ಸರೋವರ ಕಂಡುಬರುವುದು ಆಂಧ್ರ ಪ್ರದೇಶದಲ್ಲಿ, ಲೋನಾರ್ ಸರೋವರ ಕಂಡುಬರುವುದು ಮಹಾರಾಷ್ಟ್ರದಲ್ಲಿ. ಹಾಗಾಗಿ ಪುಲಿಕಾಟ್ ಎನ್ನುವುದು ಸರಿಯಾದ ಉತ್ತರ. ಈ ಒಂದು ಪುಲಿಕಾಟ್ ಸರೋವರ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡುಗಳ ಮಧ್ಯೆ ಕಂಡುಬರುವಂಥ ಒಂದು ಸರೋವರವಾಗಿರುವುದು. ಪುಲಿಕಾಟ್ ಸರೋವರ ಆಂಧ್ರ ಪ್ರದೇಶ ಮತ್ತು ತಮಿಳುನಾಡು ರಾಜ್ಯಗಳ ಮಧ್ಯೆ ಕಂಡುಬರುವಂಥ ಒಂದು ಸರೋವರವಾಗಿರುವುದು. ಈ ಒಂದು ಪುಲಿಕಾಟ್ ಸರೋವರಗಳು ಸರೋವರವು ವಲಸೆ ಹಕ್ಕಿಗಳಿಗೆ ಅತ್ಯಂತ ಹೆಚ್ಚಿನ ಪ್ರಸಿದ್ಧಿಯನ್ನು ಪಡೆದಿರುವುದು. ಈ ಒಂದು ಪುಲಿಕಾಟ್ ಸರೋವರಕ್ಕೆ ಗ್ರೇಟ್ ಫ್ಲೆಮಿಂಗೋಗಳು ಸಹ ವಲಸೆಯನ್ನು ವಲಸೆ ಗ್ರೇಟ್ ಫ್ಲೆಮಿಂಗೋಗಳು ಸಹ ಚಳಿಗಾಲದಲ್ಲಿ ವಲಸೆ ಬರುತ್ತವೆ. ಸೊ ಹಾಗಾಗಿ ಇಲ್ಲಿ ಎರಡು ರಾಜ್ಯಗಳ ಮಧ್ಯೆ ಇರುವಂಥ ಸರೋವರ ಯಾವುದಂದರೆ ಅದು ಪುಲಿಕಾಟ್ ಸರೋವರವಾಗಿರುವುದು. ಸೊ ಇದಿಷ್ಟು ಇವತ್ತಿನ ಸರೋವರಗಳ ಬಗ್ಗೆ ಮಾಹಿತಿ. ಸೊ ಮುಂದಿನ ವಿಡಿಯೋದಲ್ಲಿ ಸಹ ಈ ಒಂದು ಸಂಭವ ಸರಣಿಯು ಹೀಗೆ ಮುಂದುವರಿಯಲಿದ್ದು.